ನಮ್ಮೂರಿನ ಮಾಲ್ಡೀವ್ಸ್ಗೆ welcome. ನೋಡಿ, ಈ ಮಳೆಗಾಲದಲ್ಲಿ ಸಹ ಜೈ ನೀರಲ್ಲಿ ಕೂತಿದ್ದಾನೆ ಶುಭಣ್ಣ. ಇದು ನೋಡಿ, ಇದೊಂದು ಮರ ದ್ವೀಪದಾಗೆ ಉಂಟು. ಇದೊಂದೇ ಮಿಡ್ಲಲ್ಲಿ. ಇವರಿಗೆ ಎಷ್ಟು ಖುಷಿಯಾಗಿದೆ ಅಂತಿಲ್ಲ ಇವತ್ತು. ಟಿಂಕಿ ಕೂರ ಎಂತ ಸೂಪರ್ ಉಂಟಲ್ಲ ಹೊಳೆ ನಮ್ಮದು. Hello guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಸೌಖ್ಯ ಅಂತ ಎಣಿಸ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿರೋ ಬೆಲ್ ಐಕನ್ ಒತ್ತಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಬಳ್ಳಿ ಆಯಿತಾ ನೋಡಿ, ಇದರದ್ದು ಎಳತ್ತು ಹೀಗೆ ಸಪ್ರೇಟಾಗಿ ಹೋಗ್ತದೆ. ಅಂದರೆ ಇದೇ ಥರ ಸಪ್ರೇಟ್ ಸಪ್ರೇಟ್ ಚಿಕ್ಕ ಇರ್ತದೆ. ಆದರೆ ಅದರದ್ದು ಬುಡ ನೋಡಿ ಎಷ್ಟು ದೊಡ್ಡದು ಉಂಟು ಅಂತ. ನನ್ನ ನನ್ನ ಒಂದು ಮೂರು ಮೂರು ಬೆರಳು, ಮೂರು ಕೈ ಸೇರಿದರೆ ಅಷ್ಟು ದಪ್ಪ ಉಂಟು ಬಳ್ಳಿ ಇದು. ಹೀಗಾಗಿ ಹೀಗೆ ಹೋಗಿದೆ. ಅದರಲ್ಲೇ ಸೈಡ್ ಸೈಡ್ ಸಪ್ರೇಟ್ ಬಳ್ಳಿ ಹೋಗಿದೆ ನೋಡಿ. ಇದನ್ನು ಸೊಪ್ಪು ಕಟ್ಬೋದು. ಕೂರಾ ನೋಡಿ, ನೇಚರ್ ಪೆನ್ಸಿಲ್ ಎಂತ ಇದರಲ್ಲಿ ಬರೀಲಿಕ್ಕೆ ಆಗುವುದಿಲ್ಲ, ಆದರೆ ನೋಡಲಿಕ್ಕೆ ಪೆನ್ಸಿಲ್ ಥರನೇ ನೋಡಿ ಅಂತ. ಅದಕ್ಕೊಂದು ಬರೀಲಿಕ್ಕೆ ಇರುವ ಹಾಗೆ ಸಹ ಉಂಟು. ಇಲ್ಲಿ ಉಂಟು. ಇದು ಒಂದು ಮರದ ಬೇರು ಹೊರಗೆ ಬರುವುದು ಹಿಂಗಿರ್ತದೆ ಈ ಮರ ನೋಡಿ ಅಂತೆ. ನಾವು ದನಗಳನ್ನು ಕರ್ಕೊಂಡು ಬಂದ್ವಿ ಕಟ್ಟಲಿಕ್ಕೆ. ಸ್ವಲ್ಪ ಮುಂಚೆ ಕಾಡಿಗೆ ಬಂದಿದ್ದೇವೆ. ಅವರಮ್ಮ ಬೇರದು ಅದರಲ್ಲೊಂದು ಹುಳ ಸಹ ಉಂಟಲ್ಲ, ಅದು ಹುಳ ತಿನ್ನುದಾ ಅಂತಲ್ಲ ಬೇರನ್ನ.
ಹೌದು,
ಹೋಗುವ. ಮರ ಬಿದ್ದು ನೋಡಿ ಹೇಗಾಗಿದೆ. ಇದು ಕಳೆದ ವರ್ಷ ಬಿದ್ದದ್ದು, ನಾನು ಈಚೆ ಬರಲಿಲ್ಲ, ಸುಮಾರು ಸಮಯ ಆಗಿತ್ತು ಈ ಕಡೆ ಬರದೆ. ಇಲ್ಲಿಂದ ಟಾಪ್ ವ್ಯೂ ಕಾಣ್ತದೆ. ಟಾಪ್ ವ್ಯೂ ಅಂದರೆ ಕೆಳಗಡೆ ಹೊಳೆ ಆಯಿತಾ, ಹೊಳೆ ಕಾಣ್ತದೆ ಇಷ್ಟು ಮೇಲಿಂದ. ಕೂರ ನೀನು ಹೋಗಬೇಡ ಅಣ್ಣ, ಎಲ್ಲಕ್ಕೂ ಹೋಗುದಲ್ಲ. ನೋಡಿ, ಇದು ಹೊಳೆ, ನಮ್ಮ ಊರಿನ ಹೊಳೆ, ನಮ್ಮ ತೋಟದ ಸೈಡಿಂದ ಪಾಸಾಗುವ ಹೊಳೆ ಇದೆ. ನಿಮಗೆ ಹೇಳಿದ್ದೆಲ್ಲ ಇನ್ನೊಂದು ರೋಡ್ ಉಂಟು ನಮ್ಮ ಊರಿಗೆ ಅಂತ ಕಾಣ್ತದೆ ನೋಡಿ. ಓ ಅಲ್ಲಿ ಅಲ್ಲಿ ಸೈಡಿಂದ ಅದು ಕೂಡ, ಅವರು ಕೂಡ ಹೊಳೆ ಬದಿಯಿಂದ ರೋಡ್ ಉಂಟು ಅವರಿಗೆ ಕೂಡ. ಅಂದರೆ ಒಂದು ಹೊಳೆ ಒಂದು ಊರನ್ನು ಡಿವೈಡ್ ಮಾಡಿದೆ. ಒಂದು ಊರಿಗೆ 6 ಮನೆ, ಇನ್ನೊಂದು ಸೈಡಿಗೆ 11 ಮನೆ.
ಮಲಗಿದೆ ಕಾಣ್ತದೆ ಚಲನವಲನ ನೋಡಲಿಕ್ಕೆ.
ಉಂಟು, ಯಾಕಾದ್ರೆ ಕೊಂಬು ಆ ಕಡೆ ಈ ಕಡೆ ಮಾಡ್ತಾ ಉಂಟು. ಶಂಕು ಹುಳು. ಕಾಯಿ ಕಾಯಿ ಉಂಟು. ಸೋಪ್ ಹಾಕ್ತದೆ, ಕಾಪತ್ತು ಕಾಪತ್ತು ಅಂತ.
ಅಬ್ಬಾ, ಚಪ್ಪಲಿ ಬಾಕಿ ಆಯ್ತನ್ನ ನಂದು. ನೀನು ಚಪ್ಪಲಿಗೆ ಹಾಕಿ ಮೆಟ್ಟುದನ್ನ. ಅಯ್ಯೋ ದೇವ್. ಗನ್ನಿಗೆ ಜಿಗಣೆ ಕಚ್ಚಿದ್ರೆ ತೆಗಿಲಿಕ್ಕೆ ಸಹ ಭಯ, ಅಷ್ಟು ಹೆದರಿಕೆ. ನಾನೇ ತೆಗೆಯುವುದು ಎಷ್ಟು ಸಲ ತೆಗೆದ್ರು ಸಹ.
ನನಗೆ ಭಯ ಇಲ್ಲ, ನಂಗೇನು ಭಯ ಇಲ್ಲ,
ಹಾಂ, ಮತ್ತೇನಿಗೆ ತೆಗಿಲಿಕ್ಕಾಗಲ್ಲ,
ಒಂಥರ ಗಲೀಜು.
ಒಂಥರ ಅನ್ನಿಸ್ತದಂತೆ. ನಮಗೆ ಚಿಕ್ಕ ಇರುವಾಗಿಂದಲೂ ಅಭ್ಯಾಸ ಅಲ್ಲ. ಮರ ಬಿದ್ದಿದೆ ನೋಡಿ ಅಂತೆ. ಇದು ಕೊಂಬು ಮರ
ತುಂಬ
ಬಂದದ್ದು ಕಾಣಿಸ್ತದೆ ನೀರಿಗೆ. ಇಲ್ಲೆಲ್ಲಿ ಬೇರೆ ಮರ ಇತ್ತು, ನೀರು ತಂದು ದೂಡಿ ಇಟ್ಟದ್ದು ಕಾಣಿಸ್ತದೆ.
ಬಂದದ್ದು ಅಲ್ಲ.
ನಾನು ಮತ್ತೆ ಗಣಿ ದನಗಳನ್ನು ಕರ್ಕೊಂಡು ಬಂದಿದ್ವಿ. ಹಾಗೆ ಹೊಳೆ ಹತ್ರಕ್ಕೆ ಕೂಡ ಬಂದೆವು. ವ್ಯೂ ಭಾರಿ ಒಳ್ಳೆ ಉಂಟು, ಸೂಪರ್ ಆಗಿದೆ ಅಲ್ಲ ವ್ಯೂ.
ಅಲ್ಲಿ ಇದು ದೀಪ ಉಂಟಾ ಅಂತಲ್ಲ, ಅಲ್ಲಿ ಕಾಣ್ತಾ ಇಲ್ಲ.
ತುಂಬ ಡೀಪ್ ಉಂಟು. ಆಚೆಗೆ ಹೋಗುದು ಬೇಡ
ಅದು ನೀರು ಹೊಡೆದು ಹೊಡೆದು ಜಾಸ್ತಿ ಆಗಿದೆ ಅಂತಲ್ಲಿ.
ಅಲ್ಲ, ಆಚೆ ಹೋಗುದು ಬೇಡವಾ ಅಂತ ಗಣೇಶ್ ಅವರೇ. ಹಾಂ, ಇವರಿಗೆ ಖುಷಿಯೇ ಖುಷಿ. ಹೊಳೆಗೆ ಸುಮಾರು ದಿವಸ ಆದಮೇಲೆ ಬಂದದ್ದಲ್ಲ. ಏ ಗಲಾಟೆ ಇಲ್ಲ ಮಾಡಲಿಕ್ಕೆ.
ಅಣ್ಣ ಇಲ್ಲಿ ಬಾ, ಇಲ್ಲಿಂದ ಬಾ.
ಎಲ್ಲಿಂದ?
ಇಲ್ಲ ಆಯ್ತಲ್ಲ, ಹೌದಾ?
ಸೂಪರ್ ಉಂಟಲ್ಲ ಹೊಳೆ ನಮ್ಮದು.
ನೀರು ಒಳ್ಳೆ
ಸೌಂಡ್ ಇಲ್ಲಿಂದ ಸೌಂಡ್ ಕೂಡ ಕೇಳುವುದಿಲ್ಲ.
ಸೈಲೆಂಟ್ ಇಲ್ಲಿ ಮಾತ್ರ
ಇಲ್ಲೊಮ್ಮೆ ಕ್ಯಾಂಪ್ ಫೈರ್ ಮಾಡಬೇಕು ಗನ್ನ.
ಇಲ್ಲಿ ಅಲ್ಲ,
ಸುಮಾರು ಜನ ಇಲ್ಲಿ ಗಾಳ ಹಾಕಲಿಕ್ಕೆ ಬರ್ತಾರೆ, ಇಲ್ಲಿ ಕೂತ್ಕೊಳ್ಳೋದು. ಅವ್ರ ಕೋಲೆಲ್ಲ ಇಲ್ಲಿರ್ತದೆ. ಈಗ ಇಲ್ವಾ ಅಂತ ಬೇಸಿಗೆಯಲ್ಲಿ ಬರ್ತಾರೆ ಕಾಣಿಸ್ತದೆ. ಗನ್ನ ಇದು ಕಪ್ಪೆ ಚಿಪ್ಪಿಯಾ ಅಲ್ಲ, ಎಂಥದೋ ಕಾಯಿ.
ಇಲ್ಲಿ ಈ ಕಡೆ ಬರಲಿಲ್ಲ.
ಕಪ್ಪೆ ಚಿಪ್ಪಿ ಬರ್ತದೆ ಇಲ್ಲಿ. ವಾವ್, ಇದು ನೋಡಿ ಪ್ಲೇಸ್ ನೋಡಿ, ಪ್ಲೇಸ್ ನೋಡಿ ಸೂಪರ್ ಉಂಟು.
ಇದು ಒಳ್ಳೆ, ಇಲ್ಲಿ ಒಳ್ಳೆ ಅಂತ ಸ್ನಾನ ಮಾಡಲಿಕ್ಕೆ ಭಾರಿ ಸೂಪರ್ ಉಂಟು ಇದು ಅಲ್ಲ.
ಇದು ಮತ್ತೆ ಕೂಡ ಒಂದು ಸುತ್ತಾಗ್ತದೆ ಹೊಳೆ. ಇದೇ ಥರ ಇನ್ನೊಂದು ಸುತ್ತಾಗಿ ಬಂದದ್ದು. ಎಂತ ಕ್ಲೀನು ನೋಡಿ ನೀರು. ನನಗೆ ಖುಷಿ ಅನಿಸ್ತದೆ ನೀರು ನೋಡುವಾಗ ಅಲ್ಲ.
ಆಯ್ತು, ಹಾಂ
ಇವರಿಗೆ ಎಷ್ಟ ಖುಷಿಯಾಗಿದೆ ಅಂತಿಲ್ಲ ಇವತ್ತು. ಟಿಂಕಿ ಕೂರ ಎಂತ ಖುಷಿ ಮರೆ, ಎಂತ ಖುಷಿ. ಒಯ್ಯೋ ಒಯ್ಯೋ. ಹೋಗುವ ಹೋಗುವ, ನಾವು ಹೋಗುವ.
ಆಡ್ದ ಮಳೆಗಾಲದಲ್ಲಿ ಸಹ ಸಿಕ್ಕಿ
ಎಂತ ಮಾಡುದು ಕೂರ? ಇವನು ನೋಡಿ, ಈ ಮಳೆಗಾಲದಲ್ಲಿ ಸಹ ಜೈ ನೀರಲ್ಲಿ ಕೂತಿದ್ದಾನೆ ಶುಭಣ್ಣ.
ಅಡ್ಡ ಬಾತ್ ಬಾತ್.
ಎಂತ ಮಾಡುದು ಕೂರ? ಆ ಖುಷಿಯಾ ಖುಷಿ ನೀರಲ್ಲಿ ಆಡ್ಲಿಕ್ಕೆ.
ಇದು ನೋಡಿ, ಇದೊಂದು ಮರ ದ್ವೀಪದಾಗೆ ಉಂಟು. ಇದೊಂದೇ ಮಿಡ್ಲಲ್ಲಿರೋದು. ಆಚೆಯಿಂದ ಸಹ ನೀರು, ಈಚೆಯಿಂದ ಸಹ ನೀರು. ಇದೊಂದೇ ಸಿಂಗಲ್ ಮರ ನೋಡಿ, ಬೇರನ್ನೆಲ್ಲ ಗಟ್ಟಿ ಹಿಡಿದು ಅದರದ್ದೊಂದು ಜಾಗ ಮಾಡಿ ಇಟ್ಕೊಂಡಿದೆ. ಇದರ ಕೆಳಗೆಲ್ಲ ಬೇರೆ ಇರ್ಬೋದು ಬಹುಶಃ.
ಇಲ್ಲ ಬೇರೆ.
ಸುತ್ತ ನೀರು ಕವರ್ ಆಗಿದೆ ನೋಡಿ. ಎಷ್ಟು ವರ್ಷದ ಮರ ಇರ್ಬೋದು.
ನೀನು ಹಾಕಲ್ಲ, ಆಯ್ತು. ಹಾಕಲ್ಲ, ಆಯ್ತಪ್ಪ ನಾವು.
Hi hi, good morning Nandi. Hi Nandi. Shambhu ಮಾತಾಡೋದಿಲ್ಲ, ಮೌನ ವ್ರತವಾ? ಹಾಂ, ಅವನು ಮಾತಾಡೋದಿಲ್ಲ, ಬೇಕಿದ್ರೆ ಆಟಾಡ್ತಾನೆ. ಎಂದೀಜ ಶಂಭು ಒಂದು ಕ್ಯೂಟ್ ಮುಖ ನೋಡಿ ಶಂಭುದು. ಅವನಿಗೊಂದು ಸ್ವಲ್ಪ ಇಲ್ಲಿ ಗಡ್ಡ ಸಹ ಉಂಟು ಇಲ್ಲಿ ನೋಡಿ. ಗುಂಜಿ ಹೋಗು, ಅವನೊಟ್ಟಿಗೆ ಮಾತಾಡು ಮಾರೆ, ಹೋಗು. ಶಂಭು, ಶಂಭುಜಾ, ಶಂಭುಜಾ. ನಾನು ಮತ್ತು ಗಣಿ ಈ ತೋಟಕ್ಕೆ ಬಂದು ಅಡಿಕೆ ಹೆಕ್ತಾ ಇದ್ದೇವೆ. ಮೊನ್ನೆ ಒಂದ್ಸಲ ನಾನೊಂದು ರೌಂಡ್ ತೋಟಕ್ಕೆ ಹೆಕ್ಕಿದ್ದೇನೆ. ಅದು ಗ್ಯಾಪ್ ಬಿಟ್ಟು ಬಿಟ್ಟು ಬಿಟ್ಟು, ಅಂದರೆ ಇವತ್ತು ಹೆಕ್ಕಿದ್ದು ಈ ಪೋರ್ಷನ್ ಬಿಟ್ಟು ನಾಳೆ ಇನ್ನೊಂದು ಪೋರ್ಷನ್ ಹೆಕ್ಕಿದ್ದು, ಹಾಗೆ ಒಂದು ರೌಂಡ್ ಮಾಡಿ ಹೆಕ್ಕಿದ್ದು. ಹಾಗೆ ಈಗ ಮತ್ತೆ ಇನ್ನೊಂದು ರೌಂಡ್ ಹೆಕ್ಕಿ ಕ್ಲಿಯರ್ ಮಾಡುವಂತ ಬಂದದ್ದು. ಹಾಗೆ ಅರ್ಧ ತೋಟ ಆಗಲಿಲ್ಲ, ಒಂದು ಸ್ವಲ್ಪ ತೋಟ ಆಯಿತು. ಈಗ ಇನ್ನೊಂದು ಪೋರ್ಷನ್ಗೆ ಬಂದಿದ್ದೇವೆ. ಒಂದು ಸಲ ತಗೊಂಡೋಗಿ ಹಾಕಿ ಆಯಿತು. ಅವರೊಂದು ಬಕೆಟ್, ನಾನೊಂದು ಬಕೆಟ್. ಈಗ ಇನ್ನೊಂದು ರೌಂಡ್ ಮಾಡಿ ಮಧ್ಯಾಹ್ನ ಊಟಕ್ಕೆ. ಈಗ 12 ಗಂಟೆ ಆಯಿತು. ಹಾಗೆ ಮೊನ್ನೆನೇ ಹೇಳಿದರು ಅಪ್ಪ, ಆದಿತ್ಯವಾರ ತೋಟದ ಪೂರ್ತಿ ಅಡಿಕೆ ಹೆಕ್ಕಿ ಆಗಬೇಕು ಅಂತ. ಎಷ್ಟು ಹೆಕ್ಕಿ ಆಗ್ತಂದು ಗೊತ್ತಿಲ್ಲ, ಸಾಧ್ಯದಷ್ಟು ಹೆಕ್ಕಿ ಮುಗಿಸುವಂತ ತೋಟಕ್ಕೆ ಬಂದಿದ್ದೇವೆ. ಯಾ
ಬಾರಿ ಬಿದ್ದಿದೆ ಅದಕ್ಕೆ.
ಅಲ್ಲ, ಅಡಿಕೆ ಸುಮಾರು ಬಿದ್ದಿದೆ, ಹಣ್ಣು ಅಡಿಕೆ ನೋಡಿ. ನಾನು ಎನಿಸಿದ್ದು ಅಂದರೆ ಇದರಲ್ಲಿ ಒಂದೆರಡು ಸಿಗ್ಬೋದು ಅಂತ ಮೊನ್ನೆ ಹೆಕ್ಕಿದ ಲೆಕ್ಕದಲ್ಲಿ. ನಮಗೀಗಲೇ ಇದರಲ್ಲಿ ಈಗ ಇದು ಎರಡನೇದು ಇದು ಮಾಡ್ತಿರೋದು. ನಾನು ಇನ್ನೊಂದು ಬಕೆಟಲ್ಲಿ ಬೇರೆ ಹೆಕ್ತಾ ಇದ್ದೇನೆ. ಹಣ್ಣಡಿಕೆ ಸುಮಾರು ಉಂಟು. ನಿಮ್ಮ ತೋಟದಲ್ಲಿ ಸಹ ಉಂಟಾ ಅಂತ ಹೇಳಿ ನೋಡಿ, ಎಲ್ಲ ಕಡೆ ಬಿದ್ದಿದೆ. ನಮ್ಮದು ಒಂದು ದಿವಸದ್ದು ಅಡಿಕೆ ಇಷ್ಟು ಹೆಕ್ಕಿ ಆಯಿತು, ಒಂದು ದಿವಸ ಆಗಲಿಲ್ಲ.
ನಾವೊಂದು 10:30 ನೆಕ್ಸ್ಟ್ ಸ್ಟಾರ್ಟ್ ಮಾಡಿದ್ದು ಕೆಲಸ ಎಲ್ಲ ಮುಗಿಸಿ ಇಷ್ಟ ಆಯ್ತು. ಇನ್ನು ಮಧ್ಯಾಹ್ನ ಮೇಲೆ ಸಾಧ್ಯ ಇದ್ದರೆ ಹೆಕ್ಕಬೇಕು. ಇದೆಲ್ಲ ಮೊನ್ನೆ ಅಕ್ಕನವ್ರು ಹೆಕ್ಕಿದ್ದು, ಅದು ಮೊನ್ನೆ ಒಂದು ದಿವಸ ನಾನು ಹೆಕ್ಕಿದ್ದು. ಅಂತೂ ಈ ಸಲ ಬಿದ್ದ ಅಡಿಕೆ ಇಷ್ಟು ಉಂಟು ನಮಗೆ. ರೋಗದೆಲ್ಲ ಮಿಕ್ಸ್ ಉಂಟು ಇದರಲ್ಲಿ. ಮಳೆ ಅಂದಮೇಲೆ ರೋಗ ಕಾಮನ್ ಅಲ್ಲ. ಅದು ಅವನು ಟಿಂಕಿ ನೋಡಿ, ಇವ್ರು ಬೊಂಡ ಕೊಯ್ದರು. ಹಾಗೆ ಬಂದು ಕಾಯ್ತಿದ್ದೇನೆ. ಅವನಿಗೆ ಚಿಕ್ಕ ಇರುವಾಗ ಬೊಂಡ ಅಂದರೆ ಇಷ್ಟ. ಅವನೊಟ್ಟಿಗೆ ಒಬ್ಬ ಟಾಮು ಅಂತ ನಾಯಿ ಇತ್ತು, ಅದಕ್ಕೆ ಬ್ರೈನ್ ಟ್ಯೂಮರ್ ಆಗಿತ್ತು. ಹಾಗೆ ಅವನಿಗೆ ಬೊಂಡದ್ದೇ ಅಭ್ಯಾಸ ಮಾಡಿದರು ಡಾಕ್ಟ್ರು. ಆಗ ಇವನಿಗೂ ಕೊಡ್ತಿದ್ರು, ಆಮೇಲಿಂದ ಅಭ್ಯಾಸ. ಅವನಿಗೆ ಒಂದು ಸೈಡಿದ್ದು ಹಾಕಿ ಆಯಿತು. ಇನ್ನು ನನಗೆ ಈ ಬೊಂಡ ಉಂಟಲ್ಲ, ಈ ಬೊಂಡದಲ್ಲಿ ಉಳಿದದ್ದು ಒಂದು ಸೈಡ್ ಇವನಿಗೆ. ಗನ್ನಿದಾಯಿತು ಬೊಂಡ ಕುಡಿದು, ನಂದು ಬಾಕಿ ಉಂಟು. ಟಿಕ್ಕಿ ಇನ್ನು ಸಹ ಕೊಡ್ತಾರ ಅಂತ ಕಾಯುದವ, ತರ್ತೇನೆ.
ಸ್ಪೂನ್ ತರಬೇಕಿತ್ತ.
ಹಂಗೆ ಬೊಂಡ ರೆಡಿ ಆಯಿತು. ನಾವು ತೋಟದಿಂದ ಬಂದ್ವಿ ಅಷ್ಟೇ. ಹಾಗೆ ಎರಡು ಬೊಂಡ ಕೊಯ್ದದ್ದು, ತಲೆಯಿಂದ ನೀರು ಎಳೆಯುದು ನೋಡಿ. ಮಳೆಯಲ್ಲಿ ಒದ್ದೆ ಹಾಕ್ಕೊಂಡು ಮುಕ್ಕಾಲು ಪೋರ್ಷನ್ ಆಯಿತು ನಮ್ಮದು ಅಡಿಕೆ ಎಕ್ಕಿ. ಹಾಗೆ ಬೊಂಡ
ಇಲ್ಲಿ ಬನ್ನಿ. ಕರೆಕ್ಟ್ 1 ಲೀಟ್ರ್ ಇರ್ತದೆ ನೀರು ಅವನಿಗೆ.
ಎಳತ್ತಿರುವಾಗ.
ಹಾಂ, ಎಳತ್ತು ಸಹ ಉಂಟು ಮತ್ತು ಸ್ವಲ್ಪ ಬಾವೆ ಉಂಟು ಲೈಟಾಗಿ. ಅಂದರೆ ಬಾವೆ ಅಂದರೆ ಗಂಜಿ. ನಮ್ಮ ಇಲ್ಲಿ ಎಲ್ಲ ತುಳುವಲ್ಲಿ ಎಲ್ಲ ಬಾವೆ ಅಂತ ಹೇಳುದು. ಮತ್ತು ನಿಮಗೆ ಆ ಕಡೆ ಅಂಗಡಿಯಲ್ಲಿ ಸಿಗುವುದೆಲ್ಲ ಇಷ್ಟು ನೀರು ಇರುವುದಿಲ್ಲ. ಮತ್ತು ಈಗ ಬಂದ ಅದೊಂದು ಕಾಡು ಬೆಕ್ಕನ್ನು ಓಡಿಸ್ತಾ ಇದ್ದೆ ಇಲ್ಲಿ. ಹಾಗೆ ಒಂದು ಭಾಗ ಅವನಿಗೋಸ್ಕರ ಬೀಜರು.
ಟಿಂಕಿ ಎರಡು ಪೋರ್ಷನ್ಸ್ ಅವನೇ ತಿಂದ, ಅವನಿಗೆ ಕೊಡ್ಲಿಲ್ಲ ಅಂತ ಇನ್ನು ಹೇಳ್ಬೇಡಿ.
ಟಿಂಕಿ ಒಂದು ಫುಲ್ಲು ಅವನೇ ಮುಗಿಸಿದ್ದು. ಟಿಂಕಿ ಕಾಯ್ತಾ ಇದ್ದಾನ, ಬೇಕಂತೆ ಅವನಿಗೆ.
ನಾನು ತಿನ್ಲಿಲ್ಲ. ಟಿಂಕಿ ಕೂರಂದಲ್ಲಿ ಸಹ ಹುಡುಕ್ತಿದ್ದಾನೆ. ಅವ ಪುನಃ ಕಾಡ್ಬೇಕನ್ನು ಹುಡುಕ್ತಿದ್ದಾನೆ.
ಕೂರ ಹುಡುಕ್ತಾ ಇದ್ದಾನೆ ಅಲ್ಲಿ ಇನ್ನೂ ಸಹ.
ಕಾಡು ಬೇಕಲ್ಲ, ಯಾವ್ದು ಸಾಕಿದ ಬೆಕ್ಕೆ, ಅದು ಹೋಗುದಿಲ್ಲ ನಮ್ಮ ಮನೆಯಿಂದ.
ಅಲ್ಪ ಸಹ ಅದೇ ಬೇರೆ ಬೆಕ್ಕುಗಳೆಲ್ಲ ಉಪದ್ರ ಮಾಡ್ತದೆ. ಟಿಂಕಿಗೆ ಸಾಕೆ ಆಗುವುದಿಲ್ಲ ಬೊಂಡ ಎಷ್ಟು ಕುಡಿದ್ರೆ ಸಹ.
ಅವನಿ ಮರದಲ್ಲಿರುವುದೆಲ್ಲ ಕೊಯ್ದ್ರು ಬೇಕು.